ನಮಸ್ಕಾರ ಆತ್ಮೀಯರೇ, ಈಗಾಗಲೇ ಗ್ರಾಹಕರ ಹಿತರಕ್ಷಣಾ ಕಾಯ್ದೆ ಕುರಿತಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ ಮುಂದುವರೆದ ಭಾಗವಾಗಿ ಜಿಲ್ಲಾ ಆಯೋಗದ ಮುಂದೆ ನಡೆಯುವ ಕಾರ್ಯವೈಖರಿ ಯಾವ ರೀತಿ ಅಂತಂದ್ರೆ, ಜಿಲ್ಲಾ ಆಯೋಗದ ಮುಂದೆ ನಡೆಯುವ ಪ್ರತಿಯೊಂದು ಕಾರ್ಯವೈಖರಿಯನ್ನು ಆ ಆಯೋಗದ ಅಧ್ಯಕ್ಷರು ಮತ್ತು ಅದರ ಕನಿಷ್ಠ ಒಬ್ಬ ಸದಸ್ಯರು ಒಟ್ಟಿಗೆ ಕುಳಿತು ನಡೆಸಬೇಕಂತ ಹೇಳಿ ಕಾನೂನು ಹೇಳ್ತದೆ. ಸೊ ಹೀಗಾಗಿ ಇಲ್ಲಿ ಕಡ್ಡಾಯವಾಗಿ ಒಬ್ಬರೇ ಅಧ್ಯಕ್ಷರು ಅಥವಾ ಒಬ್ಬರೇ ಸದಸ್ಯರು ಕೂತು ತೀರ್ಮಾನ ಮಾಡಕ್ಕೆ ಅವಕಾಶ ಇಲ್ಲ ಅಥವಾ ಕೇಸ್ ನಡೆಸಕ್ಕೆ ಅವಕಾಶ ಇಲ್ಲ. ಅಕಸ್ಮಾತ್ ಒಬ್ಬರೇ ಸದಸ್ಯರು ಅಥವಾ ಅಧ್ಯಕ್ಷರಿದ್ರೆ ಅವಾಗ ಪ್ರಕರಣಗಳನ್ನ ನಡೆಸದೆ ಮುಂದಿನ ತಾರೀಕಿಗೆ ಮುಂದೂಡಬೇಕಾಗ್ತದೆ. ಆದರೆ ಕನಿಷ್ಠ ಒಬ್ಬ ಅಧ್ಯಕ್ಷರು, ಒಬ್ಬರು ಸದಸ್ಯರು ಅಥವಾ ಅಧ್ಯಕ್ಷರು ಅಥವಾ ಇಬ್ಬರು ಸದಸ್ಯರಿದ್ರೆ ಪ್ರಕರಣಗಳನ್ನ ನಡೆಸಬಹುದು. ಮತ್ತು ದೂರನ್ನು ಸ್ವೀಕರಿಸಿದ ನಂತರ ಜಿಲ್ಲಾ ಆಯೋಗವು ಆದೇಶದ ಮೂಲಕ ದೂರನ್ನು ವಿಚಾರಣೆಗೆ ಸ್ವೀಕರಿಸಬಹುದು ಅಥವಾ ತಿರಸ್ಕರಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ನೀವು ದೂರು ದಾಖಲಿಸಿದ ನಂತರ ಕಡ್ಡಾಯವಾಗಿ ಕೇಸ್ ನಡಿಬೇಕಂತೇನಿಲ್ಲ. ತಾಂತ್ರಿಕವಾದಂಥ ಸಮಸ್ಯೆಗಳಿದ್ರೆ ಅಥವಾ ಆ ದೂರು ಗ್ರಾಹಕ ಕಾಯ್ದೆ ವ್ಯಾಪ್ತಿಯೊಳಗೆ ಬರಲ್ಲ ಅಂತಂದ್ರೆ, ಅಥವಾ ವ್ಯಕ್ತಿ ಗ್ರಾಹಕ ಅಂತೇಳಿ ಪರಿಗಣನೆಗೆ ಬರೋದಿಲ್ಲ, ಅಥವಾ ಸೇವಾ ನ್ಯೂನತೆ ಅನ್ನೋದನ್ನು ಕಂಡು ಬರೋದಿಲ್ಲ ಅಂತೇಳಿ ಈ ತರ ಸಮಸ್ಯೆಗಳಿದ್ರೆ ಗ್ರಾಹಕ ನ್ಯಾಯಾಲಯವು ಆರಂಭಿಕ ವಿಚಾರಣೆಯನ್ನು ಮಾಡಿ, ಅಂದ್ರೆ ಅಡ್ಮಿಷನ್ ಸ್ಟೇಜ್ ಅಂತ ಹೇಳ್ತೀವಿ ನಾವು, ಆ ಒಂದು ಆರಂಭಿಕ ವಿಚಾರಣೆಯಲ್ಲಿ ಆ ಒಂದು ಪ್ರಕರಣವನ್ನ ತಳ್ಳಿ ಹಾಕ್ಬೋದು, ಅಂದ್ರೆ ಕೇಸನ್ನ ರಿಜೆಕ್ಟ್ ಮಾಡ್ಬೋದು. ಆ ರೀತಿ ಮಾಡಿದ್ರೆ ಅಲ್ಲಿ ಮುಂದೆ ವಿಚಾರಣೆ ಮಾಡುವಂತ ಅವಕಾಶ ಇರೋದಿಲ್ಲ. ಆದರೆ ಅದು ಎಲ್ಲ ಒಂದು ಕಾನೂನಿನ ಚೌಕಟ್ಟಿನೊಳಗೆ ಸರಿಯಾಗಿದೆ ಅಂತೇಳಿ ಆಯೋಗಕ್ಕೆ ಅನಿಸಿದರೆ ಅವಾಗ ಆ ಒಂದು ಪ್ರಕರಣವನ್ನ ಅವರು ಕೈಗೆತ್ತಿಕೊಳ್ಬೋದು, ಅದನ್ನ ಅಡ್ಮಿಟ್ ಮಾಡಿಕೊಂಡು ತೆಗೆದುಕೊಳ್ಬೋದು ಅನ್ನೋದನ್ನ ತಿಳ್ಕೊಳ್ಬೇಕು. ಆದರೆ ಈ ತರ ತೀರ್ಮಾನ ಮಾಡೋಕ್ಕೆ ನ್ಯಾಯಾಲಯಕ್ಕೆ ಅಂದ್ರೆ ಆಯೋಗಕ್ಕೆ 21 ದಿವಸ ಅವಧಿ ಇರ್ತದೆ. 21 ದಿವಸ ಒಳಗೆ ಅವರು ತೀರ್ಮಾನವನ್ನ ಕೊಡಬೇಕಾಗ್ತದೆ. ಇನ್ನು ಜಿಲ್ಲಾ ಆಯೋಗವು ನಿರ್ದಿಷ್ಟಪಡಿಸಿದ ಅವಧಿಯೊಳಗೆ ಅಕಸ್ಮಾತ್ ಅದನ್ನ ನಿರ್ಧರಿಸಕ್ಕಾಗಲಿಲ್ಲ, 21 ದಿವಸದೊಳಗೆ ತೀರ್ಮಾನ ಮಾಡಲಿಲ್ಲ ಅಂದ್ರೆ ಅದನ್ನ ಆ ಆಯೋಗವು ಸ್ವೀಕಾರ ಮಾಡಿದೆ ಅಂತೇಳಿ ಅರ್ಥ ಬರ್ತದೆ. ಹೀಗಾಗಿ ತದನಂತರ ಅದನ್ನ ಆಯೋಗಕ್ಕೆ ನಿರಾಕರಿಸಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ದೂರನ್ನು ಸ್ವೀಕರಿಸುವ ಕಾರ್ಯವಿಧಾನ ಏನಂದ್ರೆ, ಜಿಲ್ಲಾ ಆಯೋಗವು ದೂರನ್ನು ಸ್ವೀಕರಿಸಿದ ನಂತರ ಅಥವಾ ಮಧ್ಯಸ್ಥಿಕೆಗೆ ಉಲ್ಲೇಖಿಸಲಾದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮಧ್ಯಸ್ಥಿಕೆಯ ಮೂಲಕ ಇತ್ಯರ್ಥ ವಿಫಲವಾದಂಥ ದೂರನ್ನು ಮುಂದುವರಿಸಬೇಕಂತ ಹೇಳ್ತಾರೆ. ಈಗಾಗಲೇ ಹೇಳಿದಂತೆ ಮಧ್ಯಸ್ಥಿಕೆಯ ಏನು ಉಲ್ಲೇಖ ಇತ್ತು ಈ ಕಾಯ್ದೆಯೊಳಗಿರುವಂತಹ ಎಲ್ಲ ಅನುಬಂಧಗಳನ್ನ ರದ್ದು ಮಾಡಿ ಪ್ರತ್ಯೇಕವಾದ ಮಧ್ಯಸ್ಥಿಕೆ ಕಾಯ್ದೆ ಅನ್ನೋದನ್ನ ತಂದಿದ್ದಾರೆ. ಸೊ ಹೀಗಾಗಿ ಅದರ ಕುರಿತಾಗಿ ಇಲ್ಲಿ ನಾವು ವಿವರಿಸಕ್ಕೆ ಹೋಗುದಿಲ್ಲ. ಇನ್ನು ಯಾವುದೇ ಸರಕುಗಳಿಗೆ ಸಂಬಂಧಿಸಿದಂಥ ದೂರಿದ್ರೆ ದೂರನ್ನು ದಾಖಲಿಸಿದ ನಂತರ ಜಿಲ್ಲಾ ಆಯೋಗವು ಅದು ಪ್ರಕರಣ ಅದು ವಿಚಾರಣೆಗೆ ಸೂಕ್ತ ಅಂತ ತೀರ್ಮಾನ ಮಾಡಿದ ನಂತರ ಎದುರು ಪಕ್ಷ ಇರ್ತಾರೆ, ಅವರಿಗೆ ನೋಟಿಸನ್ನು ಕೊಡಬೇಕಾಗ್ತದೆ. ಆ ನೋಟಿಸನ್ನು ಕೊಡೋದು ಅಷ್ಟೇ ಅಲ್ಲ, ಆ ಎದುರು ಪಕ್ಷದಾರರೇ ನೋಟಿಸ್ ಮುಟ್ಟಿದ 30 ದಿವಸದೊಳಗೆ ತನ್ನ ಒಂದು ಆಕ್ಷೇಪಣೆಗಳನ್ನ ಏನು ಸಲ್ಲಿಸೋದಿರ್ತದೆ ಅದನ್ನ ಲಿಖಿತ ಹೇಳಿಕೆಗಳನ್ನ ಆಯೋಗಕ್ಕೆ ಸಲ್ಲಿಸಬೇಕಾಗ್ತದೆ. ಮತ್ತೆ ಕೋರ್ಟ್ನ ಮುದ್ದತ್ತು ಯಾವುದೇ ತಾರೀಕು ಇರ್ಬೋದು, ಆದರೆ ಅವನಿಗೆ ಅವಕಾಶ ಇರೋದು 30 ದಿವಸ. ಆದರೆ ಮತ್ತೆ 15 ದಿವಸಗಳನ್ನ ಅಂದ್ರೆ ಒಟ್ಟು 45 ದಿವಸದೊಳಗೆ ಅವನು ಕಡ್ಡಾಯವಾಗಿ ತನ್ನ ಒಂದು ಲಿಖಿತ ಹೇಳಿಕೆಯನ್ನ ಸಲ್ಲಿಸಬೇಕಾಗ್ತದೆ. ಅಕಸ್ಮಾತ್ ಈ 45 ದಿವಸದೊಳಗೆ ಅವನು ಸಲ್ಲಿಸದೆ ಹೋದ್ರೆ ಮುಂದೆ ಅವನಿಗೆ ಅವಕಾಶ ಇಲ್ಲ, ಅದನ್ನು ಆಕ್ಷೇಪಣೆ ಮಾಡೋದಾಗ್ಲಿ ಅದನ್ನ ತಕರಾರು ಮಾಡೋದಾಗ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಇಲ್ಲಿ ಕಡ್ಡಾಯವಾಗಿ ಹೇಳಿದ್ದಾರೆ. ಇದಕ್ಕಾಗಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ತೀರ್ಮಾನ ಮಾಡಿದ್ದಾವೆ. ಈ ರೀತಿ ಯಾಕೆ ಮಾಡಿದ್ದಾರೆ ಅಂತಂದ್ರೆ ಇದನ್ನ ಗ್ರಾಹಕ ಪ್ರಕರಣಗಳು ತ್ವರಿತವಾಗಿ ಮುಗಿಲಿ ಅಂತೇಳಿ ವಿರುದ್ಧ ಕಕ್ಷಿದಾರರಿಗೆ ಹೆಚ್ಚಿನ ಅವಕಾಶವನ್ನು ಕೊಡಕ್ಕೆ ಹೋಗೋದಿಲ್ಲ. ಬೇರೆ ಪ್ರಕರಣಗಳಲ್ಲಿ 2-3 ವರ್ಷ ಕಾಲ ಹರಣ ಮಾಡುವಂಥ ಅದನ್ನು ಕಂಡು ಬರ್ತದೆ. ಆದರೆ ಇಲ್ಲಿ ಮಾತ್ರ ಯಾವುದೇ ಅವಕಾಶ ಇಲ್ಲ. ಕೇವಲ 45 ದಿವಸದೊಳಗೆ ವಿರುದ್ಧ ಕಕ್ಷಿದಾರ ಆಕ್ಷೇಪಣೆಯನ್ನು ಸಲ್ಲಿಸಬೇಕಂತೇಳಿ ಇಲ್ಲಿ ಕಡ್ಡಾಯವಾಗಿ ಹೇಳಿದ್ದಾರೆ. ವಿರುದ್ಧ ಪಕ್ಷಗಾರ ಆ ಒಂದು ದೂರಿನಲ್ಲಿ ಇರುವಂತಹ ಅಂಶಗಳನ್ನ ನಿರಾಕರಿಸಿದರೆ, ತಕರಾರು ಮಾಡಿದರೆ ಅಂತ ಸಂದರ್ಭದಲ್ಲಿ ಈ ಸರಕುಗಳ ಕುರಿತಾಗಿ ದೋಷವಿದೆ ಅಂತ ಪ್ರಕರಣ ಇದ್ರೆ ಸರಕುಗಳನ್ನ ಸರಿಯಾದಂತ ತಾಂತ್ರಿಕ ತಜ್ಞರ ಮೂಲಕ ವಿಶ್ಲೇಷಣೆ ಅಥವಾ ಪರೀಕ್ಷೆ ಮಾಡಿ ಪ್ರಕರಣದ ಕುರಿತಾಗಿ ತೀರ್ಮಾನ ಮಾಡ್ಬೇಕನ್ನೋ ಪ್ರಶ್ನೆ ಬಂದಾಗ ಸರಕನ್ನ ಸೀಲ್ ಮಾಡಿ ಕಾನೂನಿನ ಪ್ರಕಾರ ದೃಢೀಕರಿಸಿ ಸೂಕ್ತವಾದಂತ ಪ್ರಯೋಗಾಲಯಕ್ಕೆ ಅದನ್ನ ಕಳಿಸ್ಬೇಕಾಗ್ತದೆ. ಆ ಪ್ರಯೋಗಾಲಯದಿಂದ ವಿಶ್ಲೇಷಣೆ ಅಥವಾ ಪರೀಕ್ಷೆಯನ್ನು ಮಾಡಿ ಅದರ ಸಂಶೋಧನೆಗಳನ್ನ ಜಿಲ್ಲಾ ಆಯೋಗಕ್ಕೆ ವರದಿ ಮಾಡಲು ನಿರ್ದೇಶನದೊಂದಿಗೆ ಸೂಕ್ತ ಪ್ರಯೋಗಾಲಯಕ್ಕೆ ಉಲ್ಲೇಖಿಸಬೇಕಾಗ್ತದೆ. ಅದು ಈ ರೀತಿ ಇಲ್ಲಿ ಏನಿದೆ, ಆ ಒಂದು ಸರಕುಗಳ ಕುರಿತಾಗಿ ದೋಷವಿದ್ದಾಗ ಸಂಶೋಧನೆ ಅಥವಾ ಅದರ ವಿಶ್ಲೇಷಣೆ ಪರೀಕ್ಷೆ ಮಾಡಿ ತೀರ್ಮಾನ ಮಾಡೋಕನ್ನೋ ಪ್ರಶ್ನೆ ಬಂದಾಗ ಒಂದು ಸೂಕ್ತವಾದಂಥ ಫಾರೆನ್ಸಿಕ್ ಲ್ಯಾಬಿಗೋ ಅಥವಾ ಮತ್ತೆ ಯಾವುದೋ ಲ್ಯಾಬೊರೇಟರಿಗೆ ಅದನ್ನ ಕಳಿಸಿ ತಜ್ಞರ ಸಲಹೆಯನ್ನ ಅಥವಾ ರಿಪೋರ್ಟನ್ನ ಪಡೆದುಕೊಂಡು ಮುಂದುವರಿಬೇಕಾಗ್ತದೆ. ಹೀಗಾಗಿ ಇಲ್ಲಿ ಇದಕ್ಕಾಗಿ ಕಾನೂನಿನೊಳಗೆ ಅವಕಾಶ ಇದೆ. ಅದೇ ರೀತಿ ಜಿಲ್ಲಾ ಆಯೋಗಕ್ಕೆ ಅಥವಾ ಯಾವುದೇ ರಾಜ್ಯ ಆಯೋಗಕ್ಕೆ ಅಥವಾ ರಾಷ್ಟ್ರೀಯ ಆಯೋಗಕ್ಕೆ ಸಲ್ಲಿಸಿದಂಥ ದೂರು ಅದು ಸೇವೆಗಳಿಗೆ ಸಂಬಂಧಿಸಿದಂತೆ ಇದ್ರೆ ಅಂಥ ಸಂದರ್ಭದಲ್ಲಿ ಇದೇ ರೀತಿ ವಿಧಾನ ಅಂದರೆ ಕಡ್ಡಾಯವಾಗಿ 45 ದಿವಸಗಳನ್ನು ಅವಕಾಶವನ್ನು ಕೊಟ್ಟು ವಿರುದ್ಧ ಕಕ್ಷಿದಾರರಿಗೆ ನೋಟಿಸ್ ಕೊಡಬೇಕಾಗ್ತದೆ. ಅವರು ತಮ್ಮ ಲಿಖಿತ ಹೇಳಿಕೆಯನ್ನು ಸಲ್ಲಿಸಬೇಕಾಗ್ತದೆ. ಅವರು ಆ ಆರೋಪಗಳನ್ನು ನಿರಾಕರಿಸಿದರೆ, ಅಲ್ಲಗಳೆದರೆ ಆಯೋಗ ಆ ವಿವಾದವನ್ನು ಇತ್ಯರ್ಥಪಡಿಸಲು ಮುಂದುವರಿಬೇಕಾಗ್ತದೆ. ಸಾಕ್ಷಿ ವಿಚಾರಣೆ ಆಗಬೇಕಾಗ್ತದೆ. ಸಾಕ್ಷಿ ವಿಚಾರಣೆ ಅಂತಂದ್ರೆ ಸಿವಿಲ್ ಕೋರ್ಟ್ನಲ್ಲಿ ಇರುವಂತಹ ಸಾಕ್ಷಿ ವಿಚಾರಣೆ ಇರುವುದಿಲ್ಲ. ಕಕ್ಷಿದಾರರು ತಮ್ಮ ಹೇಳಿಕೆಗಳನ್ನ ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಬೇಕಾಗ್ತದೆ, ದಾಖಲಾತಿಗಳನ್ನ ಸಲ್ಲಿಸಬೇಕಾಗ್ತದೆ. ಮೌಖಿಕವಾದಂಥ ಸಾಕ್ಷಿ ವಿಚಾರಣೆ ಮಾಡುವ ಅವಶ್ಯಕತೆ ಬರುವುದಿಲ್ಲ. ತೀರಾ ಅನಿವಾರ್ಯವಾದಂಥ ಸಂದರ್ಭಗಳಲ್ಲಿ ಇದ್ರೆ ಮಾತ್ರ ಪಾರ್ಟಿ ಸವಾಲಿಗೆ ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್ಗೆ ಅವಕಾಶ ಕೊಡ್ತಾರೆ. ಇಲ್ಲಾಂದ್ರೆ ನೇರವಾಗಿ ದಾಖಲಾತಿಗಳ ಆಧಾರ ಮೇಲೆ ಇಲ್ಲಿ ತೀರ್ಪನ್ನು ಮಾಡಬೇಕಾಗ್ತದೆ. ಈ ರೀತಿ ಅಫಿಡವಿಟ್ ಮತ್ತು ದಾಖಲೆಗಳ ಆಧಾರದ ಮೇಲೆ ವಿಚಾರಣೆ ನಡೆಸಿ ತ್ವರಿತವಾಗಿ ದೂರನ್ನ ವಿಲೇವಾರಿ ಮಾಡಬೇಕಾಗ್ತದೆ. ಪ್ರತಿಯೊಂದು ದೂರನ್ನ ಎದುರು ಪಕ್ಷದ ನೋಟಿಸ್ ಸ್ವೀಕರಿಸಿದ ದಿನಾಂಕದಿಂದ 3 ತಿಂಗಳ ಅವಧಿಯಲ್ಲಿ ಮತ್ತು ಸರಕುಗಳ ವಿಶ್ಲೇಷಣೆ ಅಥವಾ ಪರೀಕ್ಷೆಯ ವಿಶೇಷ ಅಗತ್ಯವಿದ್ದರೆ ಅಂತ ಸಂದರ್ಭದಲ್ಲಿ 5 ತಿಂಗಳ ಒಳಗೆ ಆ ಪ್ರಕರಣವನ್ನ ಇತ್ಯರ್ಥಗೊಳಿಸ್ಬೇಕಂತೇಳಿ ಕಾನೂನಲ್ಲಿ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ಈ ರೀತಿ ಸಾಧ್ಯವಾಗುವುದಿಲ್ಲ. ಸಾಕಷ್ಟು ಕಾಲ ವಿಳಂಬ ಆಗ್ತದೆ. ಅದಕ್ಕೆ ಹಲವಾರು ಕಾರಣಗಳಿದಾವೆ. ವಾಸ್ತವವಾಗಿ ಈ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಸಿವಿಲ್ ನ್ಯಾಯಾಲಯದ ಪ್ರಕರಣಗಳಂತೇನೆ ಇಲ್ಲೂ ಸಹಿತ ಕಾಲ ವಿಳಂಬ ಆಗ್ತದೆ. ಈ 3 ತಿಂಗಳು 5 ತಿಂಗಳಂತ ಕಾನೂನಲ್ಲಿ ಕೊಟ್ಟಿದ್ರು ಸಹಿತ ಅಷ್ಟು ತ್ವರಿತವಾಗಿ ವಿಲೇವಾರಿ ಆಗೋಲ್ಲ. ಇದು ವಾಸ್ತವ ಸಮಸ್ಯೆ. ಇನ್ನು ಪ್ರಕರಣಗಳನ್ನು ತೀರ್ಮಾನ ಮಾಡಲಿಕ್ಕೆ ಈ ಒಂದು ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ರಾಷ್ಟ್ರೀಯ ಆಯೋಗಕ್ಕೆ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಇರುವಂತಹ ಅಧಿಕಾರಗಳನ್ನೇ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ತೀರ್ಪುಗಳನ್ನು ಸಹಿತ ಸಿವಿಲ್ ನ್ಯಾಯಾಲಯದ ತೀರ್ಪುಗಳಂತೆ ಅವನ್ನ ಪರಿಗಣನೆ ಮಾಡಬೇಕಾಗ್ತದೆ. ಮತ್ತು ಈ ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘಿಸಿದಾಗ ಅಂದರೆ ಅಪರಾಧಿಕ ಪ್ರಕರಣಗಳನ್ನು ತೀರ್ಮಾನ ಮಾಡಲಿಕ್ಕೆ ಇಲ್ಲಿ criminal ನ್ಯಾಯಾಲಯ ಅಂತೇಳಿ ಪರಿಗಣಿಸಬೇಕಾಗ್ತದೆ. ಸೊ ಅದು ದಂಡ ಸಂಹಿತೆ ಹೋಗಿ ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತಾಗಿದೆ. ಅದನ್ನು ನಾವು ಇಲ್ಲಿ ಅರ್ಥೈಸಿಕೊಳ್ಬೇಕು. criminal ಪ್ರಕರಣಗಳನ್ನು ತೀರ್ಮಾನಿಸಬೇಕಾದ್ರೆ criminal ನ್ಯಾಯಾಲಯ ಅಂತೇಳಿ ಈ ಆಯೋಗವನ್ನ ಪರಿಗಣಿಸಬೇಕಾಗ್ತದೆ. ಸೊ ಹೀಗಾಗಿ ಜಿಲ್ಲಾ ನ್ಯಾಯಾಧೀಶರ ಅಧಿಕಾರ ವ್ಯಾಪ್ತಿ, civil ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ಮತ್ತು criminal ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ಎಲ್ಲ ಅಧಿಕಾರಗಳನ್ನು ಈ ಜಿಲ್ಲಾ ಗ್ರಾಹಕ ಆಯೋಗಕ್ಕೆ, ರಾಜ್ಯ ಆಯೋಗಕ್ಕೆ ಮತ್ತು ರಾಷ್ಟ್ರೀಯ ಆಯೋಗಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಈ ರೀತಿ ಪ್ರಕರಣಗಳನ್ನು ನಡೆಸಿ ಜಿಲ್ಲಾ ಆಯೋಗ ವಿರುದ್ಧ ಕಕ್ಷಿದಾರ ತಪ್ಪು ಮಾಡಿದ್ದಾನೆ, ಅವನ ಸರಕುಗಳು ದೋಷಗಳಿಂದ ಕೂಡಿದವೆ ಅಥವಾ ಸೇವೆಗಳ ಬಗ್ಗೆ ಯಾವ ಆರೋಪ ಮಾಡಿದ್ದಾರೆ ಅಥವಾ ಅನುಚಿತ ವ್ಯಾಪಾರ ಪದ್ಧತಿ, ಉತ್ಪನ್ನ ಹೊಣೆಗಾರಿಕೆಯಲ್ಲಿ ಒಂದು ದೋಷ, ಅವೆಲ್ಲ ಏನು ಈ ಗ್ರಾಹಕ ತನ್ನ ಹಕ್ಕುಗಳನ್ನು ಸಾಬೀತುಪಡಿಸಿದ್ದಾರೆ ಅಂತೇಳಿ ಆಯೋಗಕ್ಕೆ ಮನವರಿಕೆ ಆದರೆ ಅಂಥ ಸಂದರ್ಭದಲ್ಲಿ ಈ ಗ್ರಾಹಕ ಆಯೋಗ ಯಾವ ರೀತಿ ತೀರ್ಮಾನಗಳನ್ನು, ಆದೇಶಗಳನ್ನು ಕೊಡ್ತದೆ ಅಂತಂದರೆ, ಪ್ರಶ್ನಾರ್ಹ ಸರಕುಗಳಿಂದ ಸೂಕ್ತ ಪ್ರಯೋಗಾಲಯವು ಸೂಚಿಸಿದ ದೋಷವನ್ನು ತೆಗೆದುಹಾಕಲು ಅದಕ್ಕೆ ನಿರ್ದೇಶಿಸುವುದು ಮತ್ತು ಯಾವುದೇ ದೋಷದಿಂದ ಮುಕ್ತವಾಗಿರುವ ಒಂದೇ ರೀತಿಯ ವಿವರಣೆ ಹೊಸ ಸರಕುಗಳೊಂದಿಗೆ ಸರಕುಗಳನ್ನು ಬದಲಾಯಿಸಲು ಆದೇಶ ಮಾಡಬಹುದು. ಸಂದರ್ಭಾನುಸಾರ ದೂರುದಾರರು ಪಾವತಿಸಿದ ಬೆಲೆಯನ್ನು ಅಥವಾ ಶುಲ್ಕಗಳನ್ನು ಮತ್ತು ನಿಗದಿಪಡಿಸಬಹುದಾದಂಥ ಬೆಲೆ ಅಥವಾ ಶುಲ್ಕಗಳ ಮೇಲಿನ ಬಡ್ಡಿಯೊಂದಿಗೆ ದೂರುದಾರರಿಗೆ ಹಿಂದಿರುಗಿಸಲು ಆದೇಶ ಮಾಡಬಹುದು. ಸೊ ಈ ರೀತಿ ಹಲವಾರು ರೀತಿಯ ಆದೇಶಗಳನ್ನು ನ್ಯಾಯಾಲಯ ಮಾಡಬಹುದು. ಅಷ್ಟೇ ಅಲ್ಲ, ವಿರುದ್ಧ ಪಕ್ಷಗಾರರ ನಿರ್ಲಕ್ಷ್ಯದಿಂದ ಗ್ರಾಹಕರಿಗೆ ಉಂಟಾದ ಯಾವುದೇ ನಷ್ಟ ಅಥವಾ ಹಾನಿಗೆ ಪರಿಹಾರವಾಗಿ ಗ್ರಾಹಕರಿಗೆ ನೀಡಬಹುದಾದಂಥ ಪರಿಹಾರದ ಮೊತ್ತವನ್ನು ಪಾವತಿಸಲು ಸಹಿತ ಇಲ್ಲಿ ಆದೇಶ ಮಾಡಬಹುದು. ಸೊ ಇದೇ ರೀತಿ ಜಿಲ್ಲಾ ಆಯೋಗವು ಸೂಕ್ತವೆಂದು ಭಾವಿಸುವ ಸಂದರ್ಭಗಳಲ್ಲಿ ದಂಡನಾತ್ಮಕ ಪರಿಹಾರಗಳನ್ನು ನೀಡುವ ಅಧಿಕಾರವನ್ನು ಸಹಿತ ಈ ಜಿಲ್ಲಾ ಆಯೋಗಕ್ಕೆ ಅದೇ ಅನ್ನೋದನ್ನು ತಿಳ್ಕೊಳ್ಬೇಕು. ಅದೇ ರೀತಿ ರಾಜ್ಯ ಆಯೋಗ ಮತ್ತು ರಾಷ್ಟ್ರೀಯ ಆಯೋಗಕ್ಕೂ ಇದೇ ರೀತಿ ಅಧಿಕಾರಗಳದಾವೆ. ಮತ್ತು ಅಷ್ಟೇ ಅಲ್ಲ, ಅನುಚಿತ ವ್ಯಾಪಾರ ಪದ್ಧತಿ, ನಿರ್ಬಂಧಿತ ವ್ಯಾಪಾರ ಪದ್ಧತಿಯನ್ನು ನಿಲ್ಲಿಸಲು ಮತ್ತು ಅವುಗಳನ್ನು ಪುನರಾವರ್ತಿಸದಿರಲು ಆದೇಶ ಮಾಡಬಹುದು. ಮತ್ತು ಮಾರಾಟಕ್ಕೆ ಅಪಾಯಕಾರಿ ಅಥವಾ ಅಸುರಕ್ಷಿತ ಸರಕುಗಳನ್ನು ನೀಡದಿರುವುದು ಮತ್ತು ಅವನ್ನ ಹಿಂದೆ ಪಡೆದುಕೊಳ್ಳಕ್ಕೆ ಆದೇಶ ಮಾಡಬಹುದು. ಅಂದರೆ ಮಾರುಕಟ್ಟೆಯಿಂದ ಅವನ್ನ ಹೊಳ್ಳಿ ಪಡೆಯೋಕ್ಕೆ ಆದೇಶ ಮಾಡಬಹುದು. ಅಪಾಯಕಾರಿ ಸರಕುಗಳ ತಯಾರಿಕೆಯನ್ನು ನಿಲ್ಲಿಸುವುದು ಮತ್ತು ಅಪಾಯಕಾರಿ ಸ್ವಭಾವದ ಸೇವೆಗಳನ್ನು ನೀಡುವುದನ್ನು ನಿಲ್ಲಿಸುವುದಕ್ಕೆ ಆದೇಶ ಮಾಡಬಹುದು. ಅನುಕೂಲಕರವಾಗಿ ಗುರುತಿಸಲಾದ ಹೆಚ್ಚಿನ ಸಂಖ್ಯೆಯ ಗ್ರಾಹಕರು ನಷ್ಟ ಅಥವಾ ಹಾನಿಯನ್ನು ಅನುಭವಿಸಿದ್ದಾರೆ ಎಂದು ಅದು ಆಯೋಗ ಅಭಿಪ್ರಾಯಪಟ್ಟರೆ ಅದು ನಿರ್ಧರಿಸಬಹುದಾದಂಥ ಸೂಕ್ತ ಪರಿಹಾರವನ್ನು ನೀಡಲಿಕ್ಕೆ ಆದೇಶ ಮಾಡಬಹುದು. ಅದೇ ರೀತಿ ಅಂಥ ದಾರಿ ತಪ್ಪಿಸುವ ಜಾಹೀರಾತುಗಳು ಏನಾದರೂ ಇದ್ದರೆ ಅಲ್ಲಿ ಆ ದಾರಿ ತಪ್ಪಿಸುವ ಜಾಹೀರಾತಿನ ಪರಿಣಾಮವನ್ನು ತಟಸ್ಥಗೊಳಿಸಲು ಸರಿಪಡಿಸುವ ಜಾಹೀರಾತನ್ನು ಹೊರಡಿಸುವುದು. ಅಂದರೆ ತಪ್ಪು ಜಾಹೀರಾತುಗಳನ್ನು ಹೊರಡಿಸಿದಾಗ ಅದು ತಪ್ಪಾಗಿದೆ ಅಂತೇಳಿ ಅವರು ಮರು ಪ್ರಕಟಣೆ ಹೊರಡಿಸುವಂಥದ್ದಕ್ಕೆ ಆದೇಶ ಮಾಡಬಹುದು. ಯಾವುದೇ ದಾರಿ ತಪ್ಪಿಸುವ ಜಾಹೀರಾತನ್ನು ನೀಡುವುದನ್ನು ತಡೆಯುವುದು ಅಥವಾ ನಿಲ್ಲಿಸುವುದಕ್ಕೆ ಆದೇಶ ಮಾಡಬಹುದು. ಪಕ್ಷಗಾರರಿಗೆ ಸಾಕಷ್ಟು ದಾವೆ ವೆಚ್ಚಗಳನ್ನು ಒದಗಿಸುವುದು. ಕೋರ್ಟ್ಗೆ ಅಲೆದಾಡಿದ್ರೆ ಖರ್ಚು ಏನಾಗಿರ್ತದೆ ಅಥವಾ ದಾವೆಯನ್ನು ದಾಖಲಿಸಲು ಏನು ಖರ್ಚಾಗಿರ್ತದೆ ಅದನ್ನು ಹೊಳ್ಳಿ ಕೊಡಕ್ಕೆ ಆದೇಶ ಮಾಡಬಹುದು. ಈ ರೀತಿ ಹಲವಾರು ಆದೇಶಗಳನ್ನು ಈ ಗ್ರಾಹಕ ಆಯೋಗಗಳು ಮಾಡೋಕ್ಕೆ ಅಧಿಕಾರ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಈ ರೀತಿ ಅಧ್ಯಕ್ಷರು ಸದಸ್ಯರು ಈ ನಡೆಸುವಂತ ಈ ಒಂದು ಪ್ರಕ್ರಿಯೆಯಲ್ಲಿ ಅಂದರೆ ಒಬ್ಬರು ಅಧ್ಯಕ್ಷರು ಇಬ್ಬರು ಸದಸ್ಯರು ಇರಬೇಕಂತ ಕನಿಷ್ಠ ಕಾನೂನು ಹೇಳಿದ್ದಾರೆ. ಆದರೆ ಇಬ್ಬರು ಸದಸ್ಯರಲ್ಲಿ ಒಬ್ಬರು ಸದಸ್ಯರಿದ್ರು ಸಹಿತ ಅಧ್ಯಕ್ಷರ ಜೊತೆಗೆ ಪ್ರಕರಣವನ್ನು ನಡೆಸಬಹುದು ಮತ್ತು ಆ ಪ್ರಕರಣ ತೀರ್ಮಾನಿಸುವಂತ ಸಂದರ್ಭದಲ್ಲಿ ಪರಸ್ಪರರಿಗೆ ಏನಾದರೂ ಭಿನ್ನಾಭಿಪ್ರಾಯ ಬಂದರೆ ಅಂತ ಸಂದರ್ಭದಲ್ಲಿ ಇನ್ನೊಬ್ಬ ಸದಸ್ಯರಿಗೆ ಅದನ್ನ ಕೊಡಬೇಕಾಗ್ತದೆ. ಮತ್ತು ಒಟ್ಟಾರೆಯಾಗಿ ಮೂರು ಸದಸ್ಯರೊಳಗೆ ಇಬ್ಬರು ಸದಸ್ಯರ ಅಭಿಪ್ರಾಯ ಏನು ಬಹುಮತದ ಅಭಿಪ್ರಾಯ ಆಗ್ತದೆ. ಆ ರೀತಿ ಅಲ್ಲಿ ಬಹುಮತದ ಅಭಿಪ್ರಾಯದೊಂದಿಗೆ ಜಿಲ್ಲಾ ಆಯೋಗದ ಆದೇಶ ಅಂತಿಮವಾಗಿರ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಇದಿಷ್ಟು ಜಿಲ್ಲಾ ಗ್ರಾಹಕ ಆಯೋಗದ ಪ್ರಕರಣ ನಡೆಸುವ ವಿಧಾನದ ಕುರಿತಾಗಿ ಇರುವಂತಹ ಮಾಹಿತಿ. ಇನ್ನಷ್ಟು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.